ಇದ್ದಾರೆ. ಮೇಲ್ ಕ್ಯಾಪ್ಷನ್ನು, ಅಕಸ್ಮಾತ್ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಆತ ಸೋತ್ರೆ ಅವನ್ ತೀರ್ಥಕ್ಷೇತ್ರ ತಿರುಗಾಡ್ಕೊಂಡು ಹಾಯಾಗಿ ಇದ್ದು ಬಿಡ್ತಾನೆ, ಭಿಕ್ಷೆ ಬಿಡಬೇಕಾದವರು ನಾವು ಮಾತ್ರ, ಯೋಚನೆ ಮಾಡಿ ಏನ್ ಮಾಡಬೇಕು ಅಂತ ಬಹಳ ಚಂದ ಬರೆದಿದ್ದ ಅಂತ. ಮಿತ್ರೆ, ನಾವೇನಾದ್ರೂ ಈ ಬಾರಿ ಜಾಗೃತಗೊಳ್ಳಲಿಲ್ಲ ಅಂತಂದ್ರೆ ಯಾರಿಗೆ ಓಟ್ ಹಾಕ್ಬೇಕಾದ ಅನಿವಾರ್ಯತೆ ಬರುತ್ತೆ ಗೊತ್ತಾ? ಇಪ್ಪತ್ತೆಂಟು ಜನ ಪಾರ್ಟಿ ಕೈ ಕೈ ಹಿಡ್ಕೊಂಡು ನಿಂತಿದಾರಲ್ಲ, ಇವರನ್ನ ಆಯ್ಕೆ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಈ ಇಪ್ಪತ್ತೆಂಟು ಜನ ಯಾರು? ಪರಮ ಭ್ರಷ್ಟರು. ನನಗೆ ಮೊದಲನೇ ಬಾರಿಗೆ ಇವ್ರು ಕೈ ಕೈ ಹಿಡ್ಕೊಂಡು ನಿಂತಾಗ ಬೆಂಗಳೂರಿನಲ್ಲಿ ಒಂದು ಕಡೆ ಟೆನ್ಷನ್ ಶುರುವಾಗ್ಬಿಡ್ತು. ಟೆನ್ಷನ್ ಶುರುವಾದಾಗ ಏನ್ ಮಾಡೋದು ಅಂದ್ರೆ, ಯಾವ್ದಾದ್ರು ಹಳ್ಳಿಯಲ್ಲಿ ಯಾವ್ದಾದ್ರು ಅಜ್ಜಿ ಜೊತೆ ಮಾತನಾಡ್ಲಿಕ್ಕೆ ಕೂತ್ಕೊಂಡ್ರೆ ನನ್ನ ಟೆನ್ಷನ್ ಸ್ವಲ್ಪ ರಿಲೀವ್ ಆಗುತ್ತೆ. ಒಂದು ಹಳ್ಳಿಗೆ ಹೋದಾಗ ಒಬ್ಬ ಅಜ್ಜಿ ಕೇಳಿದೆ, ಈ ಫೋಟೋ ತೋರಿಸಿ, ಅಜ್ಜಿ ಇಪ್ಪತ್ತೆಂಟು ಪಾರ್ಟಿಯವ್ರು ಒಟ್ಟಾಗ್ಬಿಟ್ಟಿದ್ದಾರೆ, ಮೋದಿ ಗೆಲ್ತಾರಾ? ಅಜ್ಜಿ ಏನ್ ಹೇಳ್ತು ಗೊತ್ತಾ? ಬಹಳ ಚೆನ್ನಾಗಿ ಹೇಳ್ತು, ಮಗ ತಲೆ ಕೆಡ್ಸ್ಕೊಳ್ಬೇಡ, ನೂರು ಕತ್ತೆ ಒಂದಾದ್ರೂ ಒಂದು ಕುದುರೆ ಆಗಲ್ಲ ಯಾವತ್ತು, ನೀನ್ ಯಾವತ್ತೂ ತಲೆ ಕೆಡ್ಸ್ಕೊಳ್ಬೇಡ ಅಂತ. ನನಗೆ ನಂಗೆ ಸ್ವಲ್ಪ ವಿಶ್ವಾಸ ಬಂತವತ್ತು, ಶಬಾಷ್, ನೂರು ಕತ್ತೆ ಸೇರಿದ್ರು ಒಂದು ಕುದುರೆ ಆಗಲ್ಲ, ಹಂಗಿದ್ಮೇಲೆ ನೂರು ಕುರಿ ಸೇರಿದ್ರೆ ಒಂದು ಸಿಂಹ ಆಗೋದು ಸಾಧ್ಯ ಇದೆ ಅಂತೆ. ಸಿಂಹ ಸಿಂಹನೇ, ಕುರಿಗಳು ಕುರಿಗಳೇ ಅಂತ ಯಾವಾಗ್ಲೂ ಅನ್ನಿಸ್ತು. ಆದ್ರೆ ಸುಮ್ಮನೆ ನೀವೆಲ್ಲ ತುಂಬಾ ಜನ ಇರೋದ್ರಿಂದ ಒಂದ್ಸಲ ಯೋಚನೆ ಮಾಡಿ, ಯಾರ್ಯಾರ ಜೊತೆ ಫೈಟ್ ಈಗ? ಒಂದು ಕಡೆ ಸೋನಿಯಾ ಗಾಂಧಿ ಮಗ, ಎಚ್ ಡಿ ದೇವೇಗೌಡ ಮಗ, ಮುಲಾಯಂ ಸಿಂಗ್ ಯಾದವ್ ಮಗ, ಲಾಲು ಪ್ರಸಾದ್ ಯಾದವ್ ಮಗ, ಚಂದ್ರಶೇಖರ್ ಮಗ, ಚಂದ್ರಬಾಬು ನಾಯ್ಡು ಮಕ್ಕಳು ಮೊಮ್ಮಕ್ಕಳು, ಇವರೆಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ನಿಲ್ಲಿಸ್ಕೊಂಡು ಹೋರಾಟ ಮಾಡ್ತಿದ್ರೆ, ನಾನು ನೀವು ಫೀಲ್ಡ್ ಮಾಡಿರುವಂತ ಕ್ಯಾಂಡಿಡೇಟ್ ಯಾರು ಗೊತ್ತಾ? ದೇಶದ ಮಗ ನರೇಂದ್ರ ಮೋದಿಯನ್ನ ಕ್ಯಾಂಡಿಡೇಟ್ ಮಾಡಿದ್ದೀವಿ ಅಂತ. ಈ ಬಾರಿ ಡಿಸೈಡ್ ಮಾಡಬೇಕು ಮಿತ್ರರೇ, ಯಾರು ಗೆಲ್ಲಬೇಕು ಅಂತ. ನರೇಂದ್ರ ಮೋದಿ ಎದುರಿಗೆ ನಿಂತಿರೋರೆಲ್ಲ ಪರಮ ಭ್ರಷ್ಟರು ಅಂತ ನಾನು ಹೇಳಬೇಕಾಗಿಲ್ಲ, ಒಬ್ರಿಗಿಂತ ಒಬ್ರು ಭ್ರಷ್ಟರು. ಒಂದೇ ಒಂದು ಉದಾಹರಣೆ ಅಖಿಲೇಶ್ ಯಾದವ್ದು. ಅಖಿಲೇಶ್ ಯಾದವ್ ಅವನು ಸಿ ಎಂ ಪಟ್ಟವನ್ನ ಕಳ್ಕೊಂಡು ತನ್ನ ಮನೆಗೆ ಅನಿವಾರ್ಯವಾಗಿ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿ ಹಾಕಿಸ್ಕೊಂಡು ಸಿ ಎಂ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಏನ್ ತಗೊಂಡು ಹೋಗಿದ್ದ ಗೊತ್ತಾ? ಹೋಗ್ಬೇಕಾದ್ರೆ ಆ ಮನೆಗೆ ಹಾಕಿದ್ದ ಟೈಲ್ಸ್ ಕಿತ್ಕೊಂಡು ಹೋಗಿದ್ನಂತೆ, ಲೈಟ್ಸು ಹೋಲ್ಡರ್ಸ್ ಕಿತ್ಕೊಂಡು ಹೋಗಿದ್ನಂತೆ, ಬಾತ್ರೂಮ್ ಅಲ್ಲಿ ಫಿಟ್ಟಿಂಗ್ಸ್ ಕಿತ್ಕೊಂಡು ಹೋಗಿದ್ನಂತೆ. ನಂಗೆ ಪತ್ರಕರ್ತರು ಫೋನ್ ಮಾಡಿ ಹೇಳಿದ್ರು ಹಿಂಗೆ ಮಾಡಿದಾನೆ ಅಂತ. ನಾನು ಕೇಳಿದೆ, ವಾಪಸ್ ಬಾತ್ರೂಮ್ಗೆ ಹೋಗಿ ನೋಡಿ, ಟಾಯ್ಲೆಟ್ನ ಸಿಂಕ್ ಆದ್ರೂ ಬಿಟ್ಟಿದ್ದಾನೋ, ಅದನ್ನು ಹೊತ್ಕೊಂಡು ಹೋಗಿದ್ದಾನೋ, ಹೇಳಲಿಕ್ಕಾಗಲ್ಲ ಇವ್ರದ್ದು ಅಂತ. ನಾನು ಕೇಳಿದೆ, ಯಾಕೆ ಇವನ್ನೆಲ್ಲ ತೆಗೆದುಕೊಂಡು ಹೋಗಿರೋದು ಅಂತಂದ್ರೆ, ಇವೆಲ್ಲ ಇಂಪೋರ್ಟೆಡ್ ಅಂತ. ಇಂಪೋರ್ಟೆಡ್ ಅವ್ರ ಅಪ್ಪನ ದುಡ್ಡಲ್ಲಿ ಮಾಡಿಸಿದಲ್ಲ ಅವನು, ಜನ ಕಟ್ಟಿದ ತೆರಿಗೆಯ ದುಡ್ಡಿನಲ್ಲೇ ಆ ಮನೆ ರಿನೋವೇಟ್ ಮಾಡಬೇಕಾದ್ರೆ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಿಂದ ತರಿಸಿ ಹಾಕೊಂಡಿದ್ದನ್ನ ಈಗ ವಾಪಸ್ ಹೋದ್ರೆ ತಾನು ಹೊಸ ಮನೆಗೆ, ತನ್ನ ಮನೆಗೆ, ಸ್ವಂತದ ಮನೆಗೆ ಹಾಕೊಳ್ಳಿಕ್ಕೆ ತಗೊಂಡು ಹೋಗ್ತಾನೆ ಅಂದ್ರೆ ಇಂಥವ್ರ ಕೈಲಿ ದೇಶ ಕೊಡ್ತೀರಾ? ಯಾವ ಮಮತಾ ಬ್ಯಾನರ್ಜಿ? ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ್ರೆ ಹೇಳಿದಾನೆ, ಆಕೆ ಹಿಟ್ಲರ್ಗಿಂತ ಕೆಟ್ಟವಳು ಅವಳು, ಅವಳು ಒಂದ್ಸಲ ದ್ವೇಷ ಇಟ್ರೆ ಎನ್ ನಾಶ ಮಾಡೋರ್ಗು ಬಿಡಲ್ಲ, ನನ್ನ ಜೀವನ ಬರ್ಬಾದ್ ಮಾಡ್ಬಿಟ್ಲು, ಇಂಥ ಮಮತಾ ಬ್ಯಾನರ್ಜಿ ಕೈ ಕೆಳಗೆ ಕೆಲಸ ಮಾಡೋದು ಕಷ್ಟ ಅಂತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಚಿಟ್ ಫಂಡ್ ದುಡ್ಡನ್ನ ನುಂಗಿದಂತ ಮಮತಾ ಬ್ಯಾನರ್ಜಿ.
ಬಹಳ ವಿಚಿತ್ರ ಅಂತಂದ್ರೆ ಕರ್ನಾಟಕದಲ್ಲೂ ಒಬ್ರು ಇದ್ದಾರೆ, ಎಂಟು ಸೀಟ್ ಕೊಟ್ಬಿಟ್ರಪ್ಪ ನಾನೇ ಪ್ರಧಾನಿ ಆಗ್ತೀನಿ ಈ ಸಲ ಅಂತ. ಏನ್ ದುರ್ದೈವ ರೀ. ಬಹಳ ಚೆನ್ನಾಗಿದೆ. ನಮ್ ದೇವೇಗೌಡರು ಮತ್ತು ಅವ್ರ ಫ್ಯಾಮಿಲಿ ಅಥವಾ ಜೆ ಡಿ ಎಸ್ ಹೆಂಗಿದೆ ಅಂದ್ರೆ, ಮೂವತ್ತೇಳು ಸೀಟ್ ಕೊಡಿ ನಾನು ಸಿ ಎಂ ಆಗ್ತೀನಿ, ಎಂಟು ಸೀಟ್ ಕೊಟ್ರೆ ಪಿ ಎಂ ಎ ಆಗು ತೋರಿಸ್ತೀನಿ ಅಂತ ಹೇಳುವ ಮಟ್ಟ. ಏನ್ ದುರದೃಷ್ಟ ರೀ ಈ ದೇಶದ್ದು. ನರೇಂದ್ರ ಮೋದಿ ಪಾಪ ಇನ್ನೂರ ಎಪ್ಪತ್ತೆರಡಕ್ಕಿಂತ ಒಂದು ಸೀಟು ಕಡಿಮೆ ಸಿಕ್ಕಿದ್ರು ಪ್ರಧಾನಿ ಆಗುವ ಸಾಧ್ಯತೆಗಳು ಬಹಳ ಕಡಿಮೆ ಅಂತ ಎಲ್ಲರೂ ಮಾತಾಡ್ಕೊಳ್ಳುವಾಗ ಇವ್ರು ಎಂಟು ಸೀಟ್ ಕೊಟ್ಟು ಪ್ರಧಾನಿ ಆಗ್ಬಿಡ್ತೀನಿ ಅಂತ ಇಂಥವ್ರ ಕೈಯಲ್ಲಿ ಕೊಡ್ತೀರಾ? ಇವ್ರು ಇಷ್ಟು ಜನರು ಸೇರಿ ಪ್ರಧಾನಿ ಕ್ಯಾಂಡಿಡೇಟ್ ಯಾರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಆದ್ರೆ ಪ್ರತಿಯೊಬ್ಬರಿಗೂ ನಾನೇ ಅಂತಿದೆ. ನೀವು ಕೇಳಬೇಕು ಯಾರು ಅಂತ. ಸೋಮವಾರ ಒಬ್ಬ, ಮಂಗಳವಾರ ಒಬ್ಬ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಪ್ರತಿದಿನ ಒಬ್ಬೊಬ್ರು. ಸಂಡೇ ಇಡೀ ದೇಶಕ್ಕೆ ರಜೆ. ನನ್ಗೆ ಯಾರೋ ಹೇಳಿದ್ರು ಸೋಮವಾರ ಯಾರು ಪಿ ಎಂ ಆಗ್ತಾರೋ ಅವ್ರದೇ ಕ್ಯಾಬಿನೆಟ್ ಅಂತ ಗೊತ್ತು. ಮಂಗಳವಾರ ಪಿ ಎಂ ಆಗೋನ್ ಅವ್ನ್ ಕ್ಯಾಬಿನೆಟ್ ಕೂರಿಸ್ಕೊಳ್ಳೋದಂತೆ, ಬುಧವಾರ ಪಿ ಎಂ ಆಗೋನ್ ಮತ್ತೊಂದಂತೆ. ಇದಕ್ಕೆ ಇವರಿಗೆ ಕುರ್ಚಿ ತೆಗೆದು ಹಾಸಿಗೆ ಹಾಸ್ತಾರಂತೆ, ಎಲ್ಲರೂ ಜೊತೆಯಲ್ಲೇ ಕೂತಿರ್ಲಿ, ಅವ್ರವ್ರ ವಾರ ಬಂದಾಗ ಅವ್ರವ್ರ ಅಲ್ಲಿಂದ ಕೂತ್ಕೊಂಡು ನಡೆಸ್ಕೊಂಡ್ರೆ ಸಾಕು. ಇವ್ರಿಗೆ ಅಧಿಕಾರ ಕೊಡ್ಲಿಕ್ಕೆ ಹೋಗೋದಾ? ಮಿತ್ರ, ನಾವೇನಾದ್ರೂ ಈ ಸಲ ಜಾಗೃತಗೊಳ್ಳಿಲ್ಲ ಅಂತಂದ್ರೆ, ಈ ಬಾರಿ ಎಚ್ಚರಿಕೆಯಿಂದ ವೋಟ್ ಮಾಡ್ಲಿಲ್ಲ ಅಂತಂದ್ರೆ ಎಲ್ಲವನ್ನು ಕಳ್ಕೊಂಡ್ ಬಿಡ್ತೀವಿ. ಆ ಕಾರಣಕ್ಕೋಸ್ಕರ ನಿಮ್ಮ ಎದುರಿಗೆ ಬಂದು ನಿಂತಿದ್ದೀನಿ. ನಾವು ಟೀಮ್ ಮೋದಿ ಅಂತ ಒಂದು ತಂಡವನ್ನು ಕಟ್ಕೊಂಡಿದ್ದೀವಲ್ಲ, ಸತ್ಯ ಹೇಳ್ತೀವಿ ಮಿತ್ರ, ನಮೋ ಬ್ರಿಗೇಡ್ ಕಟ್ಟಿದಾಗ್ಲೂ ನಿಮ್ಮ ಹತ್ರ ಹೇಳ್ಕೊಂಡಿದ್ದೆ, ನಾನು ಇಲ್ಲಿಗೂ ಬಂದಿದ್ದೆ ಆಗ, ಇವತ್ತು ಹೇಳ್ತಿದ್ದೀನಿ. ಅವತ್ತು ಮತ್ತು ಇವತ್ತು ಎರಡೂ ಸಲ ನಾವು ಪೊಲಿಟಿಕಲ್ ಆಕಾಂಕ್ಷೆಯಿಂದ ಬಂದವರಲ್ಲ ಅಂತ ನಿಮ್ಮ ಹತ್ರ ಹೇಳಿದ್ವಿ. ಐದು ವರ್ಷಗಳ ಕಾಲ ಅದನ್ನ ಮೈಂಟೈನ್ ಮಾಡಿಕೊಂಡು ನರೇಂದ್ರ ಮೋದಿ ಅವ್ರನ್ನ ವಾಪಸ್ ಕೂರಿಸ್ಲಿಕ್ಕೆ ಅಂತ ಐದು ವರ್ಷಗಳ ನಂತರ ಮತ್ತೆ ಬಂದಿದ್ದೀವಿ. ಇವತ್ತು ಹೇಳ್ತೀವಿ, ಪೊಲಿಟಿಕಲ್ ಆಕಾಂಕ್ಷೆ, ಪೊಲಿಟಿಕಲ್ ಹುಚ್ಚು ನಮ್ದಲ್ಲ. ಹಣವೂ ನಮ್ಮನ್ನ ಕೊಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾನು ತಮಾಷೆ ಮಾಡ್ತಿರ್ತೇನೆ, ನನ್ನನ್ನು ಕೊಂಡುಕೊಳ್ಳಬಲ್ಲಂತ ದುಡ್ಡು ಕೊಟ್ಟು ಕೊಂಡುಕೊಳ್ಳಬಲ್ಲಂತ ವ್ಯಕ್ತಿ ಇನ್ನೂ ಹುಟ್ಟಲೇ ಇಲ್ಲ ಅಂತ. ನರೇಂದ್ರ ಮೋದಿ ಅವರನ್ನು ನಾವೇನಾದ್ರೂ ಪ್ರೀತಿಸ್ತೀವಿ ಅಂದ್ರೆ ಒಂದೇ ಒಂದು ಕಾರಣಕ್ಕೆ, ಯಾವ ಭಾರತವನ್ನ ನಾವು ಪ್ರೀತಿಸ್ತೀವೋ ಆ ಮನುಷ್ಯ ಆ ಭಾರತಕ್ಕೋಸ್ಕರ ತನ್ನ ಜೀವ ತೇಯ್ತಾ ಇದ್ದಾನಲ್ಲ, ಅದಕ್ಕೋಸ್ಕರ ಅವ್ರ ಜೊತೆ ನಿಂತ್ಕೊಂಡಿರೋದು ಅಂತ, ಮತ್ತೇನೂ ಉದ್ದೇಶ ಇಲ್ಲ. ಆ ಮನುಷ್ಯನನ್ನ ಹತ್ತಿರದಿಂದ ನೋಡಿರೋದ್ರಿಂದ ಹೇಳ್ತೀನಿ ಮಿತ್ರರೇ, ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡ್ತಾರೆ, ನೋ ಡೌಟ್, ಪಾಯಿಂಟ್ ಒನ್. ಎರಡನೇದು, ಒಂದು ದಿನ ರಜೆ ತೆಗೆದುಕೊಂಡಿಲ್ಲ ಆ ಮನುಷ್ಯ. ಕಳೆದ ಐದು ವರ್ಷಗಳಲ್ಲಿ ಊರಲ್ಲಿದ್ರೆ ಒಂದು ದಿನ ಒಂಬತ್ತುವರೆ ದಾಟಿ ಆಫೀಸಿಗೆ ಬಂದವರಲ್ಲ. ಕಳೆದ ಐದು ವರ್ಷಗಳಲ್ಲಿ ಆಶ್ಚರ್ಯದ ಸಂಗತಿ ಇದು ನನಗೆ, ನಾಲ್ಕು ದಿನ ನಂಗೆ ಜ್ವರ ಬಂದ್ಬಿಡ್ತು, ಅದಕ್ಕೆ ಮನೆಯಲ್ಲೇ ಮಲ್ಕೊಂಡಿದ್ದೆ ಅಂತ ಹೇಳಿದ ಜ್ವರ ಬಂದು ರಜೆ ತೆಗೆದುಕೊಂಡ ಉಲ್ಲೇಖನೂ ಇಲ್ಲ ರೀ. ಮನುಷ್ಯನಿಗೆ ಎಲ್ಲಿಂದ ಶಕ್ತಿ ಅಂತ ನನಗೆ ಅರ್ಥ ಆಗಲ್ಲ. ಈ ಮನುಷ್ಯ ತನಗೆ ಸ್ವಂತ ಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಿಲ್ಲ. ದೀಪಾವಳಿ ಬಂದ್ರೆ ಸೈನಿಕರ ಜೊತೆ ಕಾಲ ಕಳೀತಾರೆ, ಹುಟ್ಟಿದಬ್ಬ ಬಂದ್ರೆ ಮನೆಗೆ ಹೋಗಿ ಅಮ್ಮನ ಕೈಯಿಂದ ತಲೆ ಮೇಲೆ ಇಟ್ಕೊಂಡು ಬರ್ತಾರೆ. ಅವ್ರ ಅಣ್ಣ ತಮ್ಮಂದ್ರು ಇವತ್ತಿಗೂ ಹೇಗೆ ನರೇಂದ್ರ ಮೋದಿ ಆರಂಭದಲ್ಲಿದ್ದಾಗಿದ್ರು ಇವತ್ತಿಗೂ ಹಂಗೆ ಇದ್ದಾರೆ. ಅವ್ರು ಸಿ ಎಂ ಆದಾಗ್ಲೂ ಸಿ ಎಂ ಕಚೇರಿಗೆ ಬರ್ಲಿಲ್ಲ, ಪಿ ಎಂ ಆದಾಗ್ಲೂ ಪಿ ಎಂ ಕಚೇರಿಗೆ ಬರ್ಲಿಲ್ಲ. ಈ ತರ ಅಣ್ಣ ತಮ್ಮಂದ್ರು ಎಲ್ರಿಗೂ ಸಿಗೋದು ಬಹಳ ಕಷ್ಟ. ನರೇಂದ್ರ ಮೋದಿ ಒಂದ್ಸಲ ಅವ್ರ ತಾಯಿನ ಕೇಳ್ಕೊಂಡ್ರಂತೆ, ನೀನ್ ನನ್ನ ಜೊತೆ ಬಂದ್ಬಿಡು, ನನ್ನ ಜೊತೆ ಇದ್ಬಿಡು ಅಂತ. ಅವ್ರ ತಾಯಿ ಹೇಳಿದ್ರಂತೆ, ನಾನು ನಿನ್ ಜೊತೆ ಬಂದ್ಬಿಟ್ರೆ ನಿನ್ನ ಅಣ್ಣ ತಮ್ಮದ್ರು ಅವ್ರ ರಿಲೇಟಿವ್ಸು ಎಲ್ಲ ನನ್ನ ನೋಡ್ಲಿಕ್ಕೆ ಅಂತ ಬರ್ತಿರ್ತಾರೆ, ಬರೋರು ಸುಮ್ಮನೆ ಬರಲ್ಲ ಕಣೋ, ನನ್ನ ಲೆಟರ್ ತಗೊಂಡ್ ಬರ್ತಾರೆ ನಿನಗೆ, ನೀನು ಅದನ್ನ ಮಾಡ್ಕೊಡ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ತಾರೆ, ನಿನ್ಗೆ ತುಂಬಾ ಅನಿವಾರ್ಯ ಆಗ್ಬಿಡುತ್ತೆ, ಅದಕ್ಕೆ ನಾನು ನಿಂಗೆ ತೊಂದರೆ ಕೊಡಲ್ಲ, ಇಲ್ಲೇ ಇರ್ತೀನಿ, ನಿನ್ಗೆ ಯಾವಾಗ ನೋಡ್ಬೇಕು ಅನ್ಸುತ್ತೋ ಬಂದು ಹೋಗು ಅಂತ ತಾಯಿ ಹೇಳ್ತಾಳೆ ಅಂದ್ರೆ ಏನ್ ಚಂದ ರೀ.
ಈ ಅಯೋಗ್ಯ ಕಾಂಗ್ರೆಸ್ಸಿಗರಿಗೆ ಇದು ಅರ್ಥ ಆಗೋದು ಸಾಧ್ಯವೇ ಇಲ್ಲ. ಎಲ್ಲ ಪ್ರತಿಪಕ್ಷಗಳು, ನಾನು ಸುಮ್ಮನೆ ಒಂದು ಮಾತು ಕೇಳಬೇಕು ನಿಮ್ಮ ಹತ್ರ. ಕಳೆದ ಐದು ವರ್ಷಗಳ ಫುಲ್ ಟೈಮ್ ಅಧಿಕಾರವನ್ನು ನರೇಂದ್ರ ಮೋದಿ ನಡೆಸಿದ್ರಲ್ಲ, ಕಾಂಗ್ರೆಸ್ ಒಂದೇ ಒಂದು ಭ್ರಷ್ಟಾಚಾರದ ಆರೋಪವನ್ನ ನರೇಂದ್ರ ಮೋದಿಯವರ ಮೇಲೆ ಮಾಡಿ ಸಾಬೀತು ಮಾಡ್ಲಿಕ್ಕೆ ಸಾಧ್ಯ ಆಯ್ತಾ? ಒಬ್ಬ ವ್ಯಕ್ತಿಯಲ್ಲ, ಇಡೀ ಕ್ಯಾಬಿನೆಟ್ಟಿನ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪ ಬಂದಿಲ್ವಲ್ಲ. ಈ ಥರದ ಗವರ್ನಮೆಂಟ್ ಹಿಂದೆಂದೂ ಇರಲಿಲ್ಲ. ಇದು ಮೊದಲನೇ ಗವರ್ಮೆಂಟ್ ಭಾರತ ನೋಡ್ತಿರೋದು. ಕಾಂಗ್ರೆಸ್ಗೆ ಆರೋಪ ಮಾಡ್ಲಿಕ್ಕೆ ಆಗಲಿಲ್ಲ. ಕಾಂಗ್ರೆಸ್ ಆರೋಪ ಏನ್ ಮಾಡುತ್ತೆ ಗೊತ್ತಾ? ನರೇಂದ್ರ ಮೋದಿ ಅವ್ರ ಹೆಂಡತಿ ಜೊತೆ ಇಲ್ಲ ಅಂತ. ಇವ್ರಿಗೇನ್ ಪ್ರಾಬ್ಲಮ್? ಅವ್ರ ಹೆಂಡತಿ ವ್ರತ ನೇಮ ನಿಷ್ಠೆ ಮಾಡ್ಕೊಂಡು ಈ ಪುಣ್ಯಾತ್ಮ ಇನ್ನೊಂದ್ಸಲ ಪ್ರಧಾನಿ ಆಗ್ಲಿ ಅಂತ ಜಪ ತಪ ಮಾಡ್ಕೊಂಡು ಕೂತಿದ್ರೆ, ಇವ್ರು ನರೇಂದ್ರ ಮೋದಿ ಹೆಂಡತಿ ಜೊತೆಲಿಲ್ಲ ಅಂತ ಏನ್ ರಂಪಾಟ. ನರೇಂದ್ರ ಮೋದಿ ಹೆಂಡತಿ ಒಂದೇ ಒಂದು ದಿನ ಕಂಪ್ಲೇಂಟ್ ಮಾಡಿದ್ರೆ ನರೇಂದ್ರ ಮೋದಿ ಅವ್ರ ಮೇಲೆ ಆರೋಪ ಆಗಿರ್ತಿತ್ತು. ಆಕೆ ಯಾವತ್ತೂ ಕಂಪ್ಲೇಂಟ್ ಮಾಡ್ಲಿಲ್ಲ. ನರೇಂದ್ರ ಮೋದಿ ಅವ್ರ ಮೇಲೆ ಎರಡನೇ ಆರೋಪ, ಈ ಮನುಷ್ಯ ಒಳ್ಳೊಳ್ಳೆ ಬಟ್ಟೆ ಹಾಕ್ತಾನೆ ಅಂತ. ಯಾವ ಕರ್ಮ ಇದು? ಬಟ್ಟೆ ಹಾಕದೆ ತಿರುಗಾಡ್ಬೇಕೇನ್ ನರೇಂದ್ರ ಮೋದಿ? ನರೇಂದ್ರ ಮೋದಿ ಅವರ ಮೇಲೆ ಮಾಡುವಂತಹ ಆರೋಪಗಳು ಇಂಥವೇ. ಇತ್ತೀಚೆಗೆ ಕಾಂಗ್ರೆಸ್ ಒಂದು ಆರೋಪ ಮಾಡ್ತು, ನರೇಂದ್ರ ಮೋದಿ ಅವರು ಈ ಪುಲ್ವಾಮಾ ದಾಳಿ ಆದಾಗ ಅವರೊಂದು ಶೂಟಿಂಗ್ ಅಲ್ಲಿದ್ರು, ಆನಂತರ ಶೂಟಿಂಗ್ ಮುಗಿಸ್ಕೊಂಡು ಬಂದ್ರು, ದಾಳಿಯ ವಿಚಾರ ಗೊತ್ತಾದ್ಮೇಲೂ ಟೀ ಕುಡಿದ್ರು ಪಕೋಡ ತಿಂದ್ರು ಅಂತ. ಹಂಗಂದ ತಕ್ಷಣ ಅವ್ರ ಬಗ್ಗೆ ಕೇಳಿದಂತ ಒಬ್ಬ ನಕ್ಕೊಂಡು ಹೇಳ್ತಿದ್ದ, ಅಪ್ಪ ಸ್ವಾಮಿ ನೀನ್ ಹೇಳಿದ್ ಎಂತ ಸುಳ್ಳು ಅಂದ್ರೆ, ನರೇಂದ್ರ ಮೋದಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಟೀನೇ ಕುಡ್ದಿಲ್ಲ, ನೀನ್ ಹೇಳ್ತಾ ಇರೋದೇ ದೊಡ್ಡ ಸುಳ್ಳು ಅಂತ. ಮತ್ತೆ ಹಿಂಗ್ ಸಿಕ್ ಸಿಕ್ಕ ಕಡೆ ಪಕೋಡ ಎಲ್ಲ ತಿನ್ನಲ್ಲ ಅವರು, ಅವ್ರು ಏನ್ ತಿಂಡಿ ತಿನ್ಬೇಕು ಅದ್ರ ಮೆನು ಅವರ ಆಫೀಸಲ್ಲಿ ಅವ್ರಿಗೆ ಗೊತ್ತಿರುತ್ತೆ, ಅದನ್ನು ಮಾತ್ರ ತಿಂತಾರೆ ಬಿಟ್ರೆ ಸಿಕ್ಕ ಸಿಕ್ಕ ಕಡೆ ಏನು ತಿನ್ನುವಂತ ರೂಢಿ ಅದಲ್ಲ. ಅದು ರಾಹುಲಿಗೆ ಮಾತ್ರ ಎಲ್ಲಾದ್ರೂ ಹೋಗಿ ಕೂತ್ಕೊಂಡು ಅಂಗಡಿಯಲ್ಲಿ ಕೂತ್ ಪಕೋಡ ತಿಂದು ತೋರಿಸಿ ತೋರಿಸಿ ಇವ್ರಿಗೆ ರೂಢಿ ಆಗ್ಬಿಟ್ಟಿದೆ, ಪಕೋಡ ತಿನ್ನೋದು ಟೀ ಕುಡಿಯೋದು ಅಂತ ಹೇಳ್ಬಿಟ್ರೆ ಎಲ್ಲರೂ ಒಪ್ಕೊಳ್ತಾರೆ ಅಂತ ನಾಚಿಕೆ ಆಗೋಗಿದೆ ಕಾಂಗ್ರೆಸ್ಸಿಗೆ. ನರೇಂದ್ರ ಮೋದಿ ಅವ್ರ ಮೇಲೆ ಮಾಡೋ ಆರೋಪ ಇಂಥದ್ದು. ಆರೋಪವೇ ಇಲ್ಲದ, ಕಪ್ಪು ಚುಕ್ಕೆ ಇಲ್ಲದ ಒಬ್ಬ ಅದ್ಭುತವಾದ ಪ್ರಧಾನಿಯನ್ನ ಐದು ವರ್ಷ ನೋಡಿದ್ದೀವಿ. ಇನ್ನು ಐದು ವರ್ಷ ಅದೇ ವ್ಯಕ್ತಿಯ ಕೈಲಿ ಭಾರತವನ್ನ ಕೊಡಬೇಕು ಎನ್ನುವ ಕಾರಣಕ್ಕೋಸ್ಕರ ನಿಮ್ಮ ಎದುರಿಗೆ ಬಂದು ನಿಂತಿರೋದು. ನಂದೊಂದು ಆಸೆ ಇದೆ. ಆಸೆ ಏನ್ ಗೊತ್ತೇನು? ಕಳೆದ ವರ್ಷ ನರೇಂದ್ರ ಮೋದಿ ಇನ್ನೂರ ಎಪ್ಪತ್ತೆರಡು ಸೀಟ್ ಬರಲ್ಲ ಅಂತ ಎಲ್ಲರೂ ಹೇಳ್ತಿದ್ರು. ಈ ದೇಶ ಇನ್ನೂರ ಎಂಬತ್ತೆರಡು ಸೀಟ್ ಕೊಟ್ಟು. ಈ ವರ್ಷ ಬಹುಮತ ಬರಲ್ಲ ಅಂತಿದ್ದಾರೆ. ನಾವು ಮುನ್ನೂರು ಸೀಟಿಗೂ ಕಡಿಮೆ ಇಲ್ಲದಂತೆ ನರೇಂದ್ರ ಮೋದಿ ಅವರಿಗೆ ಕೊಡಬೇಕು ಅಂತ ನಮ್ಮ ಕನಸು. ನಮ್ಮ ಟೀಮ್ ಮೋದಿಯ ಲೋಗೋನಲ್ಲಿ ಇರೋದೇ ಏನ್ ಗೊತ್ತಾ? Three hundred for two thousand nineteen ಅಂತ. ಟೂ ತೌಸಂಡ್ ನೈನ್ಟೀನ್ಗೆ ಮುನ್ನೂರು ಸೀಟನ್ನು ನರೇಂದ್ರ ಮೋದಿ ಅವರಿಗೆ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಿಂಗಾಗಿ ಕರ್ನಾಟಕದ ಮೂಲೆ ಮೂಲೆ ಸುತ್ತಾಡ್ತಿದ್ದೀವಿ ಮಿತ್ರರೇ. ಹೀಗೆ ಸುತ್ತಾಡಬೇಕಾದಾಗ ನಾವೇನು ಯಾವುದೋ ಪೊಲಿಟಿಕಲ್ ಪಾರ್ಟಿಯ ಫಂಡೆಡ್ ಟೀಮ್ ಅಲ್ಲ. ನಮ್ಗೆ ಫಂಡ್ ಯಾರು ಕೊಡ್ತಾರೆ ಗೊತ್ತಾ? ಸಮಾಜದಲ್ಲಿರುವಂಥ ಜನರೇ ಫಂಡ್ ಮಾಡ್ತಿರೋದು. ಮೊನ್ನೆ ಒಂದು ಪ್ರೋಗ್ರಾಮಲ್ಲಿ ಕೂತಿದ್ದಾಗ ಒಬ್ಬ ತಾಯಿ ಬಂದು ಎರಡು ಕವರ್ ಕೊಟ್ಟರು, ಬ್ಯಾಡ್ಗಿ ಅಂತ ಹಳ್ಳಿಯಲ್ಲಿ. ಆ ತಾಯಿ ಎರಡು ಕವರ್ ಕೊಟ್ಟರು. ನಾನು ಸುಮ್ಮನೆ ನೋಡಿದೆ. ಮೊದಲನೇದು ಪುಲ್ವಾಮಾ ಉಗ್ರರ ಉಗ್ರರ ದಾಳಿಯಲ್ಲಿ ಮಡಿದ ಸೈನಿಕರ ನಿಧಿಗಾಗಿ ಅಂತ ಇತ್ತು. ನಮ್ಮ ಕೈಲಿ ಕೊಡ್ತಾರೆ, ವಿಶ್ವಾಸ ಅದು. ಇನ್ನೊಂದು ಕವರ್ ನೋಡಿದ್ರೆ ಟೀಮ್ ಮೋದಿಯ ಸೈನಿಕರಿಗಾಗಿ ಅಂತ ಬರೆದಿತ್ತು. ನಂಗೆ ಬಹಳ ವಿಶೇಷ ಅನ್ನಿಸ್ತು. ಯಾಕಮ್ಮ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಆ ಸೈನಿಕರು ಅಲ್ಲಿ ನಿಂತು ಕಾದಾಡ್ತಿದ್ದಾರಪ್ಪ, ನೀವು ಇಲ್ಲಿ ನಿಂತ್ಕೊಂಡು ಕಾದಾಟ ಮಾಡ್ತಾ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ನರೇಂದ್ರ ಮೋದಿ ಅಂತ ಓಡಾಡ್ತಿದ್ದೀರಲ್ಲ, ಒಂದು ಕಂತು ನಿಮಗೂ ಎತ್ತಿಟ್ಟಿದೆ ಅಂತ ನಂಗೆ ಬಹಳ ಹೆಮ್ಮೆ ಅನ್ನಿಸ್ತು. ಈ ವಿಶ್ವಾಸ, ಈ ಪ್ರೀತಿ ಇದೆಯಲ್ಲ, ಈ ಪ್ರೀತಿಗೆ ಋಣಿಗಳು ನಾವು. ನಾವು ಈ ಈ ಹಿನ್ನೆಲೆಯಲ್ಲೇ ರಾಜ್ಯಾದ್ಯಂತ ಕೆಲಸ ಮಾಡ್ತಿರೋದು. ಟೀಮ್ ಮೋದಿಯಿಂದ ಎರಡು ಪೋಸ್ಟರ್ಗಳನ್ನು ತಂದಿದ್ದೀವಿ. ನಾನು ಎಲ್ಲರೂ ಇದನ್ನು ಕೊಂಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದ್ರೆ, ಇದನ್ನ ಯಾವುದೇ ಪೊಲಿಟಿಕಲ್ ಪಾರ್ಟಿಯವ್ರು ನಮ್ಗೆ ಮಾಡಿಕೊಟ್ಟಿರೋದಲ್ಲ, ಇದನ್ನ ಈ ಥರದ ಜನರು ಕೊಟ್ಟಿರೋ ದುಡ್ಡಿನಲ್ಲಿ ಮಾಡಿರೋದು. ಹಿಂಗಾಗಿ ಕೊಂಡ್ಕೋಬೇಕು ಅಂತ ವಿನಂತಿ. ನನ್ನ ಪಾಲಿನ ಹದಿನೈದು ಲಕ್ಷ ಅಕೌಂಟಿಗೆ ಬಂತು ಅಂತ ನಾವು ಬರ್ಕೊಂಡಿದ್ದೀವಿ. ನರೇಂದ್ರ ಮೋದಿ ಹದಿನೈದು ಲಕ್ಷ ಕೊಡ್ತಾರೆ ಅಂತ ಹೇಳ್ಬಿಟ್ಟಿದ್ರು ಅಂತ ಕಾಂಗ್ರೆಸ್ಸಿಯವರು ಬೊಮ್ಮಡ ಬಜಾಯಿಸ್ಕೊಂಡು ತಿರುಗಾಡಿದ್ರು. ಆದ್ರೆ ಆನಂತರ ರಾಹುಲ್ ಗಾಂಧಿ ಅದನ್ನ ಮುಳುಗಿಸ್ಬಿಟ್ಟ. ಹೇಗೆ ಅಂದ್ರೆ, ಅವನು ಆಲೂಗಡ್ಡೆ ಕೊಟ್ರೆ ಚಿನ್ನ ಮಾಡ್ಕೊಡ್ತೀನಿ ಅನ್ನಲ್ಲ. ನಮ್ ಜನ ಹೇಳಲಿಕ್ಕೆ ಶುರು ಮಾಡಿದ್ರು, ಐದು ಕೆಜಿ ಆಲೂಗಡ್ಡೆ ನರೇಂದ್ರ ಮೋದಿ ಕೈಗಾಗಿ ಬಡದಾಡೋ ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಮತ್ತು ಬುಲೆಟ್ ಪ್ರೂಫ್ ಹೆಲ್ಮೆಟ್ ನರೇಂದ್ರ ಮೋದಿ ಕೊಡಿಸಿದ್ರಲ್ಲ, ಅವತ್ತೇ ಹದಿನೈದು ಲಕ್ಷ ನನ್ನ ಅಕೌಂಟಿಗೆ ಬಂತು ಅಂತ. ಯಾಕಂದ್ರೆ ಸೈನಿಕರಿಗೆ ಕೊಟ್ರೆ ನನಗೆ ಕೊಟ್ಟಂತೆ ಅಂತ. ಪಾಕಿಸ್ತಾನದ ಗಡಿಗೆ ಬಲವಾದ ಬೇಲಿ ಹಾಕಿ ಲೇಸರ್ ಬೇಲಿಗಳನ್ನು ನಿರ್ಮಾಣ ಮಾಡುವ ಪ್ರಯತ್ನ ಮಾಡಿ ಒಳಗೆ ಬಂದ ಆರ್ನೂರು ಉಗ್ರರನ್ನ ಕೊಂದು ಬಿಸಾಡಿದ್ರಲ್ಲ, ಹದಿನೈದು ಲಕ್ಷ ನನ್ನ ಅಕೌಂಟಿಗೆ ಬಂತು ಅಂತ. ನಕ್ಸಲರೆಲ್ಲ ಬಾಲ ಮುದುರ್ಕೊಂಡು ಬಿದ್ದಿದ್ದಾರಲ್ಲ, ಹದಿನೈದು ಲಕ್ಷ ನನ್ನ ಅಕೌಂಟಿಗೆ ಬಂದಿದೆ ಅಂತ. ನಾನು ಇದಕ್ಕೆ ಸೇರಿಸೋದಾದ್ರೆ, ಈ ಗಿರೀಶ್ ಕಾರ್ನಾಡು, ಪ್ರಕಾಶ್ ರಾಜ್ ಅಂತವರು ತೆವಳಲಿಕ್ಕಾಗದೆ ಒದ್ದಾಡ್ಕೊಳ್ಳೋ ಸ್ಥಿತಿ ಬಂದಿದೆಯಲ್ಲ, ಹದಿನೈದು ಲಕ್ಷ ನನ್ನ ಅಕೌಂಟಿಗೆ ಅದು ನೋಡುವಾಗಲೇ ಬರುತ್ತೆ ಅಂತ. ಇನ್ನೇನು ಹೇಳಬೇಕಾಗಿಲ್ಲ. ಭಯೋತ್ಪಾದನೆ ಹತ್ತಿಕ್ಕಲಾಗದೆ ಹಿಂದೂ ಭಯೋತ್ಪಾದನೆ ಹೆಸರನ್ನು ಹುಟ್ಟಿಸಿ ಸಾಧ್ವಿ ಪ್ರಜ್ಞಾ ಸಿಂಗ್ಗಳನ್ನ ಜೈಲಿಗೆ ಕಳಿಸಿದ್ದ ನಾಮರ್ದಾಗಳೆಲ್ಲ ಬೀದಿ ಬೀದಿಯಲ್ಲಿ ಅಲ್ದಾಡುವಂತಾಗಿದೆಯಲ್ಲ, ಹದಿನೈದು ಲಕ್ಷ ನನ್ನ ಅಕೌಂಟಿಗೆ ಬಂದಿದೆ ಅಂತ. ಗರೀಬಿ ಹಟಾವೋ ಅನ್ನೋದು ಹೇಳಿಕೆ ಅಷ್ಟೇ ಆಗಿದ್ದಾಗ ಈ ದೇಶದ ಬಡವರಿಗೆ ಮನೆ, ಕರೆಂಟು, ಗ್ಯಾಸು ಕೊಟ್ರಲ್ಲ, ಜನ್ಧನ್ ಅಕೌಂಟ್ ಕೈಲಿಟ್ರಲ್ಲ, ಹದಿನೈದು ಲಕ್ಷ ಅಕೌಂಟಿಗೆ ಬಂತು ಅಂತ. ಮಿತ್ರೆ, ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಪ್ರಚಾರದ ವೈಖರಿ ಹೆಂಗಿತ್ತು ಗೊತ್ತಾ? ರಾಜೀವ್ ಗಾಂಧಿ ಪ್ರಚಾರ ಶುರು ಮಾಡ್ತಿದ್ರು ಹೇಗೆ? ಒಂದು ಗುಡಿಸಲಿಂದ ಆಚೆ ಬರ್ತಿದ್ರು, ಆ ಗುಡಿಸಲನ್ನ ಫೋಟೋ ತೆಗಿಲಾಗ್ತಿತ್ತು. ದ ಹಿಂದೂ ಪತ್ರಿಕೆ, ಇಂಡಿಯನ್ ಎಕ್ಸ್ಪ್ರೆಸ್ ಎಲ್ಲ ದೊಡ್ಡದಾಗಿ ಪ್ರಕಟಿಸಿ, ಸಿರಿವಂತರ ಮಗ ಗುಡಿಸಲಿಂದ ಆಚೆ ಬಂದ ನೋಡಿ ಹೆಂಗಿದ್ದ ಅವನು, ಪ್ರಚಾರದ ವೈಖರಿ ಒಂದು ಅಂತ. ಐದು ವರ್ಷ ಕಳೆದ್ಮೇಲೆ ಮತ್ತೆ ಅದೇ ಗುಡಿಸಲಿಂದ ಆಚೆ ಬರೋದು. ಹತ್ತು ವರ್ಷ ಕಳೆದ್ಮೇಲೆ ಮತ್ತೆ ಅದೇ ಗುಡಿಸಲಿಂದ ಆಚೆ ಬಂದ. ಅವನು ತೀರ್ಕೊಂಡ್ಮೇಲೆ ಅವನ ಹೆಂಡತಿ ಬಂದ್ಲು, ಸೇಮ್ ಗುಡಿಸಲಿಂದ ಆಚೆ. ರಾಹುಲ್ ಗಾಂಧಿ ಬಂದ, ಅದೇ ಗುಡಿಸಲಿಂದ ಪ್ರಚಾರ ಶುರು. ಎರಡು ಮೂರು ಸಲ ಸೇಮ್ ಗುಡಿಸ್ಲು. ಈಗ ಪ್ರಿಯಾಂಕಾ ಪ್ರಚಾರ ಶುರು ಮಾಡಬೇಕು ಅನ್ಕೋತಿದ್ದಾಳೆ, ಅಲ್ಲಿ ಗುಡಿಸ್ಲೇ ಇಲ್ಲ. ನರೇಂದ್ರ ಮೋದಿ ಅದನ್ನ ಪಕ್ಕಾ ಮನೆ ಮಾಡಿ ಆಗೋಗಿದ್ದೆ, ಈಗ ಗುಡಿಸ್ಲಿಗೆ ಹುಡುಕಾಡ್ತಿದ್ದಾರೆ, ಎಲ್ಲಿದೆ ಗುಡಿಸ್ಲು ಅಂತ. ಇದು ಇವರ ಪ್ರಚಾರದ ವೈಖರಿ. ಆದ್ರೆ ನರೇಂದ್ರ ಮೋದಿ ಬಂದ್ಮೇಲೆ ಪಕ್ಕಾ ಹೌಸ್ ಕೊಟ್ರಲ್ಲ, ಟೂ ತೌಸಂಡ್ ಟ್ವೆಂಟಿ ಟೂ ಒಳಗೆ ಮನೆ ಇಲ್ಲದ ಜನ ಭಾರತದಲ್ಲಿ ಇರಬಾರ್ದು ಅನ್ನೋ ಟಾರ್ಗೆಟ್ ಅನ್ನು ಇಟ್ಕೊಂಡಿದ್ದಾರೆ. And believe me, Narendra Modi ಹಿಡಿದ ಟಾರ್ಗೆಟ್ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಟೂ ತೌಸಂಡ್ ಟ್ವೆಂಟಿ ಟೂಗೆ ವರೆಗೂ ಅಧಿಕಾರವನ್ನು ನೀವು ಕೊಡ್ತೀರಾ ಅನ್ನೋದು ನೀವಷ್ಟೇ ನಿರ್ಣಯ ಮಾಡಬೇಕು. ಮಿತ್ರರೇ, ಮೊದಲೆಲ್ಲ ಫೋನ್ ಕಾಲ್ ಮಾಡುವಾಗ ಕಾಲ್ ರೇಟ್ ಎಷ್ಟಾಗುತ್ತೋ ಅಂತ ಮಿಸ್ ಕಾಲ್ ಕೊಡ್ತಿದ್ವಂತೆ. ನರೇಂದ್ರ ಮೋದಿ ಬಂದಾಗ್ಲಿಂದ ಮಿಸ್ ಕಾಲ್ ಕೊಡೋ ರೂಢಿನೇ ಯಾವನಿಗೂ ಇಲ್ಲ.
ಯಾವನಾದ್ರೂ ಮಿಸ್ ಕಾಲ್ ಕೊಡ್ತಾನೆ ಅಂದ್ರೆ ಅವ್ನು ದೊಡ್ಡ ಕಂಜೂಸ್ ಈಗ ಅಂತ ನರೇಂದ್ರ ಮೋದಿ ಹಂಗ್ ಮಾಡಿಟ್ಟಿದ್ದಾರೆ. ಕಾಲ್ ಫ್ರೀ, ಡಾಟಾ ಫ್ರೀ. ಜಗತ್ನಲ್ಲಿ ಡಾಟಾ ಫ್ರೀ ಸಿಗುವಂತ ಏಕೈಕ ರಾಷ್ಟ್ರ ನನ್ಗೆ ಗೊತ್ತಿರುವಂತೆ ಭಾರತ ಮಾತ್ರ. ಇನ್ಯಾವ ರಾಷ್ಟ್ರದಲ್ಲೂ ಡಾಟಾ ಸಿಗಲ್ಲ. ಯಾಕೆ ಹಿಂಗ್ ಮಾಡಿದ್ರು ಗೊತ್ತಾ ನರೇಂದ್ರ ಮೋದಿ? ಇವರೆಲ್ಲ ಹೇಳುವಂತ ಸುಳ್ಳುಗಳು ನಿಮ್ಗೆ ಅಂಗೈಯಲ್ಲಿ ಗೊತ್ತಾಗಲಿ ಎನ್ನುವ ಕಾರಣಕ್ಕೆ ಎಲ್ಲ ಮೀಡಿಯಾಗಳನ್ನ ಓವರ್ಟೇಕ್ ಮಾಡಿ ಕೈಗೆ ತಂದಿಟ್ರಲ್ಲ. ಹಿಂಗಾಗಿ ಯಾವ ಸುಳ್ಳುಗಳು ಕೂಡ ಇವತ್ತು ಅರ್ಧ ದಿನಕ್ಕಿಂತಲೂ ಹೆಚ್ಚು ನಡೆಯಲ್ಲ. ನರೇಂದ್ರ ಮೋದಿ ಮಾಡಿದ ಮ್ಯಾಜಿಕ್ ಇದು. ನಮ್ಮ ಕೈಯಲ್ಲಿ ಸತ್ಯವನ್ನ ತಂದಿಟ್ರು. ಹಿಂಗಾಗಿ ನರೇಂದ್ರ ಮೋದಿ ಇವತ್ತು ಪಾಪ್ಯುಲರ್ ಆಗ್ಲಿಕ್ಕೆ ಸಾಧ್ಯ ಆಯ್ತು. ಜನರಿಕ್ ಔಷಧಿ ತಂದ್ರು. ನೂರು ರೂಪಾಯಿ ಹೊರಗಡೆ ಔಷಧಿ ಅಂಗಡಿಯಲ್ಲಿ ಇದ್ರೆ ಜನರಿಕ್ ಔಷಧಿ ಅಂಗಡಿಯಲ್ಲಿ ಇಪ್ಪತ್ತು ರೂಪಾಯಿಗೆ ಸಿಗುವಂತ ಔಷಧಿಯನ್ನಾಗಿ ಮಾಡಿಟ್ರು. ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಇದ್ದಂತ ಈ ಮೆಡಿಕೇಟೆಡ್ ಹಾರ್ಟ್ ಸ್ಟಂಟ್ ನ ನರೇಂದ್ರ ಮೋದಿ ಅದನ್ನ ಇಪ್ಪತ್ತೈದು ಸಾವಿರಕ್ಕೆ ಇಳಿಸಿದ್ರು. ಮೂವತ್ತೇಳು ಸಾವಿರ ರೂಪಾಯಿ ಇದ್ದಂತ ಅನ್ಮೆಡಿಕೇಟೆಡ್ ನಾರ್ಮಲ್ ಸ್ಟೆಂಟ್ಗಳನ್ನ, ಹಾರ್ಟ್ ಸ್ಟೆಂಟ್ಗಳನ್ನ ನರೇಂದ್ರ ಮೋದಿ ಏಳು ಸಾವಿರ ರೂಪಾಯಿ ಇಳಿಸಿಕೊಟ್ರಲ್ಲ, ಇದು ನರೇಂದ್ರ ಮೋದಿ ಅವರು ಮಾಡಿದ ಮ್ಯಾಜಿಕ್. ಮಿತ್ರ, ಇಷ್ಟೇ ಅಲ್ಲ, ನರೇಂದ್ರ ಮೋದಿ ಅವರು ಈ ದೇಶದ ಒಬ್ಬ ಪ್ರತಿಭಾವಂತ ದಲಿತರನ್ನ ರಾಷ್ಟ್ರಪತಿ ಪಟ್ಟದಲ್ಲಿ ಕೂರಿಸಿ ನಮಸ್ಕಾರ ಮಾಡಿದ್ರಲ್ಲ, ಹದಿನೈದು ಲಕ್ಷ ಅಲ್ಲ, ಶತಶತಮಾನದ ಹಿಂದುತ್ವದ ಮೇಲಿದ್ದ ಕಳಂಕನೂ ತೊಡೆದು ಹಾಕ್ಬಿಟ್ರು. ಇದು ನರೇಂದ್ರ ಮೋದಿ ನಮಗೆ ಮಾಡಿಕೊಟ್ಟಂತ ಭಾಗ್ಯ ಅಂತ. ಇದು ಈ ಪೋಸ್ಟರ್ ಇದೆ. ಇನ್ನೊಂದು ಪೋಸ್ಟರ್ ಇದೆ. ಈ ಪೋಸ್ಟರ್ ಅಲ್ಲಿ ನರೇಂದ್ರ ಮೋದಿನ ಯಾಕೆ ವಿರೋಧಿಸಬೇಕು ಅಂತ ನಾವೇ ಹೇಳಿದ್ವಿ. ಕಾಂಗ್ರೆಸ್ ಅವರಿಗೆ ಯಾಕೆ ವಿರೋಧಿಸಬೇಕು ಅಂತನೂ ಗೊತ್ತಿಲ್ಲ, ಐಡಿಯಾ ನಾವೇ ಕೊಟ್ಟಿದ್ದೀವಿ. ಆದ್ರೆ ಇದನ್ನ ಪ್ರಶ್ನೆಗಳ ರೂಪದಲ್ಲಿ ಇಟ್ಟಿದ್ದೀವಿ, ನೀವು ಆನ್ಸರ್ ಮಾಡಬೇಕು ನನಗೆ. ಈ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಎಷ್ಟು ಗೊತ್ತಿದೆಯೋ ನಾನು ನೋಡ್ಬಿಡ್ತೀನಿ. ಆದ್ರೆ ಉತ್ತರ ಕೊಡ್ಲಿಕ್ಕೆ ಎರಡೇ ಆಪ್ಷನ್, ಹೌದು ಅನ್ಬೇಕು ಅಥವಾ ಇಲ್ಲ ಅನ್ಬೇಕು. Shall we go? Fine. ಹೌದು ಅನ್ಬೇಕು ಅಥವಾ ಇಲ್ಲ ಅನ್ಬೇಕು, ಜೋರಾಗಿ ಹೇಳಬೇಕು. ನರೇಂದ್ರ ಮೋದಿ ಅವ್ರ ಬಗ್ಗೆ ಇಷ್ಟು ದಿನ ನೀವೇನ್ ತಿಳ್ಕೊಂಡಿದ್ದೀರೋ ನಾನು ನೋಡ್ಬೇಕು. ಮೊದಲನೇ ಪ್ರಶ್ನೆ, ಮೋದಿ ವಿದೇಶದವರಾ? ಉತ್ತರ ಸಾಕಾಗ್ಲಿಲ್ಲ, ಒಕ್ಕೊರಳಿಂದ. ಮೋದಿ ವಿದೇಶದವರಾ? ಮೋದಿ ಭ್ರಷ್ಟರಾ? ಮೋದಿ ದೇಶದ್ರೋಹಿನ? ಮೋದಿ ತಮ್ಮ ಅಧಿಕಾರಾವಧಿಯಲ್ಲಿ ಪರಿವಾರಕ್ಕೆ ಲಾಭ ಮಾಡಿಕೊಟ್ಟಿದ್ದಾರಾ? ಮೋದಿ ಕೆಲಸ ಮಾಡಲ್ವಾ ಮೈಗಳ್ಳರ? ಮೋದಿ ತಮ್ಮ ಸಂಬಂಧಿಕರನ್ನು ಯಾರನ್ನಾದ್ರೂ ರಾಜಕೀಯಕ್ಕೆ ಕರ್ಕೊಂಡು ಬಂದಿದ್ದಾರಾ? ಮೋದಿ ಭಾರತದ ಗೌರವ ಘನತೆಗಳಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರಾ? ಮೋದಿ ವಿದೇಶಕ್ಕೆ ಹೋದಾಗ ಭಾರತವನ್ನು ಬೈದಿದ್ದಾರಾ? ಮೋದಿ ವಿಶ್ರಾಂತಿಗೆ ಪಾರ್ಟಿಗೆ ವಿದೇಶಕ್ಕೆ ಹೋಗೋದನ್ನ ನೋಡಿದ್ದೀರಾ, ಕೇಳಿದ್ದೀರಾ? ಹಂಗಿದ್ಮೇಲೆ ಅವ್ರಿಗೆ ಬಿಟ್ಟು ಓಟ್ ಬೇರೆಯವ್ರಿಗೆ ಯಾಕೆ ಹಾಕ್ತೀರಾ? ಯಾಕೆ ಹಾಕ್ತೀರಾ? ನಾನೇನು ಕೇಳಬೇಕಾಗಿಲ್ಲ. ಮೊದಲೇ ಏನಾದರೂ ಭಾಷಣಕ್ಕಿಂತ ಮುಂಚೆ ಇದನ್ನು ಕೇಳ್ಬಿಟ್ಟಿದ್ರೆ ಭಾಷಣ ಮಾಡುವ ಅಗತ್ಯವೂ ಇರಲಿಲ್ಲ ಮಿತ್ರರೇ. ಮಿತ್ರರೇ, ಕುಮಾರಸ್ವಾಮಿ ಯಾವಾಗ ಸಿಂಗಾಪುರ್ಗೆ ಹೋಗಿ ರೆಸ್ಟ್ ತಗೋತಾರೋ ಗೊತ್ತಿಲ್ಲ, ರಾಹುಲ್ ಗಾಂಧಿ ಯಾವಾಗ ನಾಲ್ಕು ರ್ಯಾಲಿ ಮುಗಿಸಿ ಎಲ್ಲಿಗೆ ಓಡೋಗ್ತಾರೋ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲದಂತೆ ಓಡೋಗ್ತಾರೆ. ಸೀಕ್ರೆಸಿ ಕ್ಲಾಸ್ ಇದೆ ಅವರದ್ದು, ಯಾವ ಕಾರಣಕ್ಕೂ ಹೇಳಬಾರ್ದು ಅಂತ. ಈ ತರದ ಪರಿಸ್ಥಿತಿ ಇರುವಾಗ ನರೇಂದ್ರ ಮೋದಿ ಒಂದೇ ಒಂದು ವಿದೇಶ ಪ್ರವಾಸವನ್ನ ರೆಸ್ಟ್ ಮಾಡ್ಲಿಕ್ಕೆ, ತಿರುಗಾಡ್ಲಿಕ್ಕೆ ಅಂತ ಮಾಡ್ಲೇ ಇಲ್ವಲ್ಲ. ಇವರನ್ನು ಬಿಟ್ಟು ಅಧಿಕಾರ ಬೇರೆಯವ್ರ ಕೈಯಲ್ಲಿ ಹೆಂಗ್ರಿ ಕೊಡ್ತೀರಾ ಮಿತ್ರರೇ? ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಸ್ಟಿಕ್ಕರ್ ಮಾಡಿದೀವಿ ನಾವು. ಈ ಸ್ಟಿಕ್ಕರ್ ಅಲ್ಲಿ